ಇಲ್ಲವಾಗಿ ಆ ರಾಕ್ಷಸನನ್ನು ಕೊಂದ ಕೀರ್ತಿ ನಿನ್ನದಮ್ಮ. ಎಷ್ಟು ವರ್ಣಿಸಲಿ ತಾಯೇ ನಿನ್ನನ್ನು. ಇದು ಈ ಹಳ್ಳಿ, ಇದು ಈ ನವರಾತ್ರಿಯ ವಿಜಯ ವಿಜಯದಶಮಿ ಅಂದು ಈ ಹಳ್ಳಿ ರೈತನ ವಿಶೇಷ ನಮಸ್ಕಾರಗಳು ತಾಯೇ, ನಿನಗೆ ವಿಶೇಷ ನಮಸ್ಕಾರಗಳು.
ಇದೇನು ಸ್ವಾಮಿ, ಇಂದು ವಿಶೇಷವಾದ ನಮಸ್ಕಾರ?
ಹೌದು ಸೀತಾ, ಹದಕ್ಕೆ ತಕ್ಕಂತೆ ಮಳೆ ಆಗಿ ಬೆಳೆ ಬಂದು ಆ ಮಾಲನ್ನು ಮಾರಿ ರಾಜನಾಗಬೇಕೆಂಬ ಅವನ ಕನಸು ಮಣ್ಣು ಮಾಡುವ ಈಗಿನ ರಾಕ್ಷ ಈಗಿನ ರಾಕ್ಷಸರ ಸಂಹಾರ ಯಾವಾಗ ಅಂತ ನನ್ನ ಮನಸ್ಸು ಮಂಗವಾಗಿ ಕಾಡುತ್ತಿದೆ ಸೀತಾ. ಎಲ್ಲಿ ನೋಡಿದರು ಲಂಚ ಲಂಚ ಎಂದು ಕೇಳುವ ಈ ರಾಕ್ಷಸರ ಸಂಹಾರ ಯಾವಾಗ? ಎಲ್ಲಿ ನೋಡಿದರು ಜಾತಿ ಜಾತಿ ಎಂದು ಹೇಳುವ ಈ ರಾಕ್ಷಸರ ಸಂಹಾರ ಯಾವಾಗ? ಚಳಿ ಮಳೆ ಬಿಸಿಲನ್ನದೇ ಹೊಲವನ್ನು ಉತ್ತಿ ಬಿತ್ತಿ ಬೆಳೆದು ಕೆಸರಾದ ಕೈಯಿಂದ ಹಸೆ ಮಣೆ ಏರಿದವರ ಹತ್ತಿರ ಅಕ್ಷತೆ ಹಾಕಲು ಹೋದರೆ ನಿನ್ನ ಕೈ ಕೆಸರಾಗಿದೆ, ನಿನಗೆ ಅಕ್ಷತೆಯ ಅವಕಾಶ ಇಲ್ಲ ಎಂದು ಹೇಳುವ ಈ ಹೊಲಸು ಮಡಿವಂತರ ಸಂಹಾರ ಯಾವಾಗ ಸೀತಾ ಅಂತ ನನಗೆ ಸಂಕಟವಾಗುತ್ತಿದೆ ಸೀತಾ, ಸಂಕಟವಾಗುತ್ತಿದೆ.
ಸ್ವಾಮಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ಗಾದೆ ಮಾತಿನ ಅರ್ಥ ಗೊತ್ತಿಲ್ಲದ ಅವಿವೇಕಗಳು ಇನ್ನೂ ಈ ಜಗದಲ್ಲಿ ಇದ್ದಾರೆ ಸ್ವಾಮಿ.
ಇನ್ನೂ ಇದ್ದಾರೆ ಎಂದು ಕೇಳ್ತೀರಲ್ಲ ಸೀತಾ. ಹೆಚ್ಚು ಹೆಚ್ಚಿಗೂ ಲಂಚಕೋರರಾಗಿ ಗೆಜ್ಜೆ ಕಟ್ಟಿಕೊಂಡು ಕಾಲುಗಟ್ಟಿ ತಿರುಗಾಡುತ್ತಿದ್ದರೆ ಈ ಸಮಾಜದಲ್ಲಿ ಎಲ್ಲಿ ನೋಡಿದರು ಎಲ್ಲಿ ನೋಡಿ ರಾಮರಾಜ್ಯದ
ಅಂತ ಕೇಳಾಕತ್ತಿ.
ನಿಜ ಸೀತಾ, ಬೆಳೆದ ಸುರಿಯುತ್ತಿರುವ ಈ ಮಳೆಗಾಲನ ಆರ್ಭಟಕ್ಕೆ ಈ ಭೂಮಿಯೆಲ್ಲ ಕಸವಾಗಿ ಬಿಟ್ಟಿದೆ. ಅದನ್ನು ಹಸನು ಮಾಡಬೇಕಾದರೆ ಎತ್ತುಗಳಿಗೆ ಎಡೆ ಕೂಡ ಭಾರವಾಗಿ ಬಿಟ್ಟಿದೆ. ಈ ವರ್ಷ ಬೆಳೆ ಬೆಳೆ ನೋಡಿ ನನ್ನ ಮನಸ್ಸಿಗೆ ಆನಂದ ತಂದಿದೆ. ಕಬ್ಬು, ಜೋಳ, ಈರುಳ್ಳಿ ಬೆಳೆ ನೋಡಿದರೆ ಈ ರೈತ ಮಾಡಿದ ಸಾಲ ತೀರುವುದರಲ್ಲಿ ಸಂದೇಹವಿಲ್ಲ ಸೀತಾ.
ನಿಜ ಸ್ವಾಮಿ, ಅದಕ್ಕಂತಲೇ ಡಿ ಆರ್ ಪೂಜಾರಿ ಕವಿಗಳು ಹೇಳಿದ್ದಾರೆ, ರೈತನ ಕರೆ ಜಗವೆಲ್ಲ ಸಕ್ಕರೆ ಅಂತ.
ಧನ್ಯ ಸೀತಾ, ಧನ್ಯ. ಈ ರೈತನ ಹೆಸರು ನಾಡಿನ ಉಸಿರಾಗಿ ಜಗದ ಜನರ ಜಗದ ಜನರ ಸಕ್ಕರೆ ಆದರೆ ಅದೇ ಸಂತೋಷ. ಬಾ ಸೀತಾ, ನಾವು ಸಕ್ಕರೆಯಂತೆ ಬೆರೆತು ಹಾಲು ಸಕ್ಕರೆಯಂತೆ ಕೂಡಿ ಹಾಡೋಣ ಬಾ.
ರೀ, ಇಂಥ ಸಮಯದಲ್ಲೂ ಕೂಡ ನಿಮ್ಗೆ ಹಾಡಿನ ಚಿಂತೆ ಏನು?
ಕವಿ ಆದವನಿಗೆ ಕತ್ತಲೆಯು ಬೇಕಾಗಿ ಕಾಣುವಂತೆ ಸಾಹಿತ್ಯಕ್ಕೆ ಸಮಯವಿಲ್ಲ. ಸಂಗೀತ ಸುಧೆ ಹರಿಸಿ ಅಂಧ ಮಕ್ಕಳಿಗೆ ವಿದ್ಯಾದಾನ ಮಾಡಿದ ಗುರುದೇವ ಗುರು ಪುಟ್ಟರಾಜ ಅಪ್ಪನಿಗೆ ಹಗಲು ರಾತ್ರಿ ಎಂಬ ಸಮಯವಿತ್ತೆ. ಅಂದು ಆ ತಂದೆ ಅಂಧ ಮಕ್ಕಳಿಗೆ ಆಸರೆಯಾಗಿ ಸಂಗೀತ ಸಾಹಿತ್ಯ ನೀಡದಿದ್ದರೆ ಇಂದು ಮಕ್ಕಳ ಸ್ಥಿತಿ ಚಿಂತಾಜನಕವಾಗುತ್ತಿತ್ತು. ಅಂತ ಅಂಧಪ್ಪನಿಗೆ ಸಮಯ ಇಲ್ಲದಿರುವಾಗ ಈ ಜಗತ್ತಿಗೆ ಅನ್ನ ಹಾಕಲು ದುಡಿಯುವ ಈ ಹಳ್ಳಿ ರೈತನಿಗೆ ಸಮಯದ ಪ್ರಜ್ಞೆ ಇಲ್ಲ. ಆಸಿ.
ಆಯ್ತು ರೀ, ನಿಮ್ ಇಷ್ಟದಂತೆ.
ನೀನ್ನಂಥ ಶ್ರೀಮಾತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನೀನ್ನಂಥ ಶ್ರೀಮಾತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಆ ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಕೂಡಿ ಬಾಳುವಾಗ ನಗುತ್ತು ಸ್ವರ್ಗವೇ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಅನುಗಾಲ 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 ಶಿವಯೋಗ
ಓ ಪ್ರಿಯೆ,
ಹೇಳು, ಹೇಳು,
ತುಂಬಾ ಇಷ್ಟ. ನೀನಂದ್ರೆ ನೀನಂದ್ರೆ
ಹೇಳು, ಹೇಳು.
ತುಂಬಾ ಇಷ್ಟ.
ನೀನ್ನಂಥ ಶ್ರೀಮಾತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಹೃದಯದಾಗ ದಿನವೂ ಆನಂದವೇ. ಭೂಮಿಗೆ ನಾವು ಕೂಡಿ ಮಾಡುವಾಗ, ಭೂಮಿಗೆ ನಾವು ಕೂಡಿ ಹಾಡುವಾಗ ಅದು ಸ್ವರ್ಗವೇ. ಆಹಾ ಆಹಾ. ಮಾಸಗಳೆಲ್ಲ ಮಧುಮಯ ಮಾಸವೇ, ಮಾಸಗಳೆಲ್ಲ ಮೊದಲನೇ ರಾತ್ರಿ.
ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ.
ನೀನ್ನಂಥ ಶ್ರೀಮಾತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಹೃದಯದಾಗ ದಿನವೂ ಆನಂದವೇ.
ಅಡಿಗೆ ಅರ್ಥ ಗಂಟೆ.
ಭೂಮಿಗೆ ನಾವು ಕೂಡಿ ಹಾಡುವಾಗ, ಭೂಮಿಗೆ ನಾವು ಕೂಡಿ ಹಾಡುವಾಗ ಅದು ಸ್ವರ್ಗವೇ. ಆಹಾ, ಆಹಾ, ಹೇ, ಹೇ, ಆಹಾ.
ರೀ, ಮೈದುನರು ಬರುವವರೆಗೂ ಪ್ರಸಾದಕ್ಕೆ ತಡವಿ.
ಹೌದು ಸೀತಾ, ಮೊನ್ನೆ ಖರೀದಿ ಮಾಡಿಕೊಂಡ ಹೊಲಕ್ಕೆ ನೇಗಿಲು ಮೊದಲು ಹೋಗಿದ್ದಾನೆ. ನೇಗಿಲು ಮೊದಲು ಮಾಡಲು ಹೋಗಿದ್ದಾನೆ ನನ್ನ ತಮ್ಮ.
ರೀ, ಅಲ್ಲ,
ಅವನು ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ.
ನೆನ್ಸೋಷ್ಟ್ರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ.
ಬಾತಮ್ಮ, ಬಾತಮ್ಮ, ನೇಗಿಲು ಮೊದಲು ಮಾಡಿ ಬಂದೆಯಾ?
ಹೌದಣ್ಣ, ಮುಗಿಸಿಕೊಂಡು ಈಗಲೇ ಬಂದೆ.
ಇದೇನು ಸೋದರ, ನಿನ್ನ ಕೈಯಲ್ಲಿ ಬೆಳ್ಳಿಯ ನೇಗಿಲು, ಹಸಿರು ಶಾಲಿನಿಂದ ರೈತರ ಸೂಚನೆಯಾಗಿ ಬಂದಿರುವಲ್ಲ, ಏನಿದು ಸಮಾಚಾರ?
ಅದೊಂದು ವಿಚಿತ್ರ ಕಥೆಯಾಯಿತಣ್ಣ. ಸೂರ್ಯೋದಯಕ್ಕೆ ಸರಿಯಾಗಿ ಅನ್ನ ಮೊಸರು ನೈವೇದ್ಯ ಮಾಡಿ ನೇಗಿಲು ಪ್ರಾರಂಭಿಸಿದಾಗ ಭೂತಾಯಿಗೆ ಶರಣೆಂದು ಒಂದು ತಿರುವು ಹೋಗಿ ಬರುವಾಗ ನೇಗಿಲ ಮನೆಗೆ ತಾಕಿ ಹಂಡೆಯೊಂದು ಎತ್ತಿತಣ್ಣ. ಅದನ್ನು ತೆಗೆದು ನೋಡಿದರೆ ಅದರ ತುಂಬೆಲ್ಲ ಬೆಳ್ಳಿ ಬಂಗಾರ ನಾಣ್ಯಗಳೇ ತುಂಬಿತ್ತು.
ಮೈದುನ,
ಅದನ್ನು ಕಂಡು ಗಾಬರಿಗೊಂಡೆ.
ಮೈದುನ, ಹಾಗಾದ್ರೆ ಈಗ ಹಣ ಎಲ್ಲಿದೆಯಪ್ಪ?
ಮಣ್ಣಿನ ಕಾಯ ಮಣ್ಣಿಗೆ ಎಂಬಂತೆ ಫಲ ಫಲ ಮಾತ್ರ ಎಂದು ಹೊಲ ಕೊಟ್ಟವನ ಬಳಿ ಹೋದೆ. ಆದರೆ ಆದರೆ ಆ ಧರ್ಮವಂತ ಅದನ್ನು ತೆಗೆದುಕೊಳ್ಳಲಿಲ್ಲ.
ಶಿವ ಶಿವ, ಆ ಧರ್ಮವಂತ ಏನು ನಿನ್ನಪ್ಪ?
ನಾನು ನಿಮಗೆ ಹೊಲ ಮಾರಾಟ ಮಾಡಿದ್ದೇನೆಂದರೆ ಅದರಲ್ಲಿರುವ ಯಾವ ವಸ್ತುವೂ ನನ್ನದಲ್ಲ, ಅದು ನಿಮಗೆ ಸೇರಿತ್ತು. ಅದಕ್ಕೆ ಒಪ್ಪದ ನಾನು, ನಾವು ನಿನ್ನ ಹೊಲ ಖರೀದಿ ಮಾಡಿದ್ದೇವೆ ವಿನಃ ಅದರಲ್ಲಿರುವ ಈ ಹಂಡೆಯಲ್ಲ ಎಂದು ಜೋರಾಗಿ ಹೇಳಿದೆ.
ಮುಂದೆ ಮುಂದೆ
ಮುಂದೆ ನಮ್ಮಿಬ್ಬರ ಸಮಾಚಾರ ಅಲ್ಲಿ ನಡೆದ ಕೃಷಿ ಮೇಳವನ್ನು ಉದ್ಘಾಟಿಸಲು ಆಗಮಿಸಿದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಶ್ರೀಗಳ ಕಡೆಗೆ ಹೋಯಿತು. ಆ ನಮ್ಮಿಬ್ಬರ ಸಮಾಚಾರವನ್ನು ವಿಚಾರಿಸಿದ ಶ್ರೀಗಳು ಅಲ್ಲಿದ್ದ ಅಲ್ಲಿದ್ದ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ಆ ಹಂಡೆಯನ್ನು ಅವರಿಗೆ ಒಪ್ಪಿಸಿ ನನ್ನನ್ನು ಕಂಡು ನಕ್ಕು ನಲಿದಾಡಿ ಈ ರೈತನ ಸತ್ಯತೆಯನ್ನು ತಿಳಿದು ಮನಸ್ಸಿನ ತುಂಬಾ ಆನಂದ ತುಂಬಿ ಈ ರೈತನ ಹೆಸರು ನಾಡಿನ ಉಸಿರಾಗಲಿ ಎಂದು ಆ ರೈತ ಕೃಷಿ ಮೇಳದ ವೇದಿಕೆಯಲ್ಲಿ ಸಾರಿ ಹೇಳಿ ಈ ಬೆಳ್ಳಿಯ ನೇಗಿಲನ್ನು ನನಗೆ ಕೊಟ್ಟು, ಈ ಹಸಿರು ಶಾಲನ್ನು ನನಗೆ ಹೊದಿಸಿ, ಬೆನ್ತಟ್ಟಿ ಆಶೀರ್ವದಿಸಿ ನನಗೊಂದು ಮಾತು ಹೇಳಿದರಣ್ಣ.
ಏನು ಹೇಳಿದರು ಸೋದರ? ಬೇಗ ಹೇಳು.
ಕೇಳೋ ಬಜರಂಗಿ, ಸತ್ತವೇ ನನ್ನ ಉಸಿರೆಂದು ನಿತ್ಯ ಸಾಧಿಸುವ ನೀನು ಹತ್ತಾರು ಅಧಿಕಾರಿಗಳ ಮುಂದೆ ಮುಂದೊಂದು ದಿನ ಇದೇ ಸರ್ಕಾರದ ಬೆಂಬಲದೊಂದಿಗೆ ಹಳ್ಳಿಯ ಹುಡುಗ ಬೆಳ್ಳಿಯ ಕೆಡಗ ನಮ್ಮ ಬಿರುದನ್ನು ಪಡಿತೀಯಾ, ನೆನಪಿನಲ್ಲಿಟ್ಟುಕೋ ಎಂದು ಆಶೀರ್ವಾದ ಮಾಡಿದರಣ್ಣ.
ಸತ್ಯವಂತನಾಗಿ ನೀನು ಆ ಬಜರಂಗಿಯ ದಯೆಯಿಂದ ನೀನು ನನ್ನ ತಮ್ಮನಾಗಿ ಜನಿಸಿ ಬೆಳೆದಿದ್ದು ನನ್ನ ಜನ್ಮ ಸಾರ್ಥಕವಾಯಿತು ಸೋದರ. ಸೋದರ, ಈ ನಿನ್ನ ವರ್ಣನೆಯಲ್ಲಿ ಏನೆಂದು ಕೊಂಡಾಡಿ ಹೇಳಲಿ ನಾನು?